ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನದ ನೈಟ್ ರೆಸಿಪಿ ಏನಪ್ಪ ಅಂತ ಹೇಳಿದರೆ ಇಡ್ಲಿ ಒಗ್ಗರಣೆ. ಸೊ ಈ ರೆಸಿಪಿ ನಮ್ಮ ಮನೇಲಿ ತುಂಬಾ ಇಷ್ಟ ಎಲ್ರಿಗೂ. ತುಂಬಾ ಇಡ್ಲಿ ಕೆಲವೊಂದು ಟೈಮ್ ಮಿಕ್ಬಿಡುತ್ತೆ, ತಿನ್ನೋದಕ್ಕೆ ಕೆಲವೊಬ್ರು ಇಷ್ಟಪಡೋದಿಲ್ಲ. ಮಾರ್ನಿಂಗು ತಿನ್ನಬೇಕು, ಕೆಲವೊಂದು ಟೈಮ್ ಮಧ್ಯಾಹ್ನನೂ ತಿಂದಿರ್ತಾರೆ, ಕೆಲವೊಂದು ಟೈಮ್ ಜಾಸ್ತಿ ಆಗಿಬಿಡುತ್ತೆ. ಆವಾಗ ಈ ರೆಸಿಪಿ ಮಾಡ್ಕೊಳ್ಳಿ. ಸೊ ನಮ್ಮನೇಲಿ ಈ ರೆಸಿಪಿ ನನ್ನ ಮಗಳಿಗೂ ನಮ್ಮ ಮನೆಯವರಿಗೂ ಸೊ ನನಗೂ ತುಂಬಾ ಇಷ್ಟ. ಈ ರೆಸಿಪಿ ಮಾಡೋದಕ್ಕೆ ನಾನು ಯಾವ್ಯಾವ ಐಟಮ್ಸ್ ತೊಗೊಂಡಿದ್ದೀನಿ ಅಂತ ಮೊದಲನೇದಾಗಿ ಹೇಳ್ತೀನಿ. ಸಾಸಿವೆ ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 3 ಈರುಳ್ಳಿನ ಮೀಡಿಯಮ್ ಗಾತ್ರದಲ್ಲಿ ಚಿಕ್ಕ ಚಿಕ್ಕ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇಡ್ಲಿ ತೊಗೊಂಡಿದ್ದೀನಿ, ಒಂದು ಎಷ್ಟಿರುತ್ತೋ ಅಷ್ಟು ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಅರಿಶಿನ ಪುಡಿನೂ ತೊಗೊಂಡಿದ್ದೀನಿ ಕಲರ್ಗೆ. ಸೊ ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಒಂದು ಟಿಪ್ಸ್ ಹೇಳ್ತೀನಿ, ಏನು ಗೊತ್ತಾ? ಇಡ್ಲಿ, ರವೆ ಇಡ್ಲಿಲಿ ಈ ರೆಸಿಪಿ ಮಾಡಿದರೆ ಅಷ್ಟೊಂದು ಟೇಸ್ಟ್ ಆಗಲ್ಲ, ಯಾಕೆಂದರೆ ಅದು ತುಂಬ ಪುಡಿ ಪುಡಿ ಆಗಿಬಿಡುತ್ತಲ್ಲ, ಇಷ್ಟ ಆಗಲ್ಲ. ಈ ಮನೇಲಿ ಅಕ್ಕಿ ನೆನೆಸ್ಬಿಟ್ಟು ಇಡ್ಲಿ ಮಾಡ್ತೀವಲ್ಲ, ಆ ಇಡ್ಲಿಲಿ ಈ ರೆಸಿಪಿ ಮಾಡಿದರೆ ಮಾತ್ರ ಸಖತ್ತಾಗಿರುತ್ತೆ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ ಬನ್ನಿ, ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಸೊ ನಾನು ತೋರಿಸ್ತಾ ಇಲ್ಲ, ಇವತ್ತು ಕೂಡ ನಮ್ಮ ಮನೆಯವ್ರು ತೋರಿಸ್ತಾ ಇದ್ದಾರೆ ಹೇಗೆ ಮಾಡಬೇಕು ಒಗ್ಗರಣೆ ಅಂತ ಹೇಳಿ. ಬನ್ನಿ ನೋಡ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಬಾಣಲಿ ಕಾಯೋಕೆ ಇಟ್ಬಿಟ್ಟು 4-5 ಸ್ಪೂನು ಎಷ್ಟು ಬೇಕೋ ಅಷ್ಟು ಅದಕ್ಕೆ ಒಗ್ಗರಣೆಗೆ ಎಣ್ಣೆ ಹಾಕ್ಕೋತಾ ಇದ್ದಾರೆ. ಎಣ್ಣೆ ಕಾಯ್ತಾ ಇದೆ, ಸೊ ಹಾಕ್ತಾನೇ ಇದ್ದಾರೆ ನೋಡಿ. ಸೊ ಅದನ್ನು ಎಣ್ಣೆ ಕಾಯಿಸ್ಕೋತಾರೆ. ಸೊ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಸಾಸಿವೆ ಹಾಕ್ತಾ ಇದ್ದಾರೆ, ಜೀರಿಗೆ ಹಾಕ್ತಾ ಇದ್ದಾರೆ, ಕಡಲೆಬೇಳೆ ಉದ್ದಿನಬೇಳೆನೂ ಹಾಕ್ತಾ ಇದ್ದಾರೆ. ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊತಾರೆ. ಅದು ಚೆನ್ನಾಗಿ ಫ್ರೈ ಆದಮೇಲೆ, ಈಗ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಮೆಣಸಿನ್ಕಾಯಿನೂ ಹಾಕ್ಕೋತಾ ಇದ್ದಾರೆ. ಮೆಣಸಿನ್ಕಾಯಿನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದಾರೆ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದಾರೆ, ಈರುಳ್ಳಿ ಹಾಕ್ತಾಯಿದ್ದಾರೆ. ಸೊ ಎಲ್ಲನೂ ತುಂಬಾ ಈಸಿಯಾಗಿದೆ ಈ ರೆಸಿಪಿ, ಒಂದು 5 ಮಿನಿಟ್ಸಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕಿರೋದು ಚೆನ್ನಾಗಿ 5 ಮಿನಿಟ್ಸು ಬೇಯಿಸ್ಕೊತಾ ಇದ್ದಾರೆ. ಚೆನ್ನಾಗಿ ಫ್ರೈ ಆಗಬೇಕದು. ತುಂಬಾ ಇಷ್ಟಪಡ್ತೀರಾ ಈ ರೆಸಿಪಿ, ಒಂದು ಸಾರಿ ಟ್ರೈ ಮಾಡಿ ನೋಡಿ. ಸೊ ಯಾವುದೇ ಫುಡ್ನು ಸಹ ವೇಸ್ಟ್ ಮಾಡಬಾರ್ದು ಅಲ್ವಾ, ಅದಕ್ಕೋಸ್ಕರ ಒಂದು ಸತಿ ಮಾಡಿದ್ವಿ. ಸೊ ಎಲ್ರಿಗೂ ಇಷ್ಟ ಆಯಿತು.
ಫುಡ್ ಮಾತ್ರ ಯಾರೂ ವೇಸ್ಟ್ ಮಾಡಬಾರ್ದು. ಏಕೆಂದರೆ ಕೆಲವೊಂದು ಟೈಮು ಫುಡ್ಡು ಕೆಲವೊಬ್ರಿಗೆ ಒಂದು ಹೊತ್ತಿನ ಆಹಾರ ಸಿಗೋದು ತುಂಬ ಕಷ್ಟ ಇರುತ್ತೆ. ಅವ್ರನ್ನೆಲ್ಲ ನೆನ್ಪು ಮಾಡ್ಕೋಬೇಕು. ನಾವು ಒಂದೊಂದು ಸತಿ ಏನು ಮಾಡ್ತೀವಿ ಅಂತ ಹೇಳಿದರೆ ತುಂಬಾ ಫುಡ್ಡು ವೇಸ್ಟ್ ಮಾಡಿಬಿಡ್ತೀವಿ. ಏನೋ ತಟ್ಟೆಲಿ ಜಾಸ್ತಿ ಹಾಕ್ಕೊತೀವಿ, ಅದನ್ನು ಬಿಟ್ಬಿಡ್ತೀವಿ ಜಾಸ್ತಿ ಆಯಿತು ಅಂತೇಳಿ. ಆ ಥರ ಖಂಡಿತ ಯಾರೂ ಮಾಡಬೇಡಿ. ಅಟ್ಲೀಸ್ಟು ಕೆಲವೊಬ್ರು ಮನೇಲಿ ಇಡ್ಲಿ ಮಿಕ್ಕಿದರೆ ತಿನ್ನಲ್ಲ, ಡಸ್ಟ್ಬಿನ್ನಿಗೆ ಹಾಕ್ಬಿಡ್ತಾರೆ. ಆ ಥರನೂ ಮಾಡಬೇಡಿ. ಒಂದು ಸತಿ ನಾನು ಹೇಳಿದ ರೆಸಿಪಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಓಕೆ ನೋಡಿ, ಚೆನ್ನಾಗಿ ಕಾದಿದೆ ಈರುಳ್ಳಿ ಅದು. ಇವಾಗ ಅರಿಶಿನ ಪುಡಿ ಹಾಕ್ತಾಯಿದ್ದಾರೆ. ಅರಿಶಿನ ಪುಡಿ ಕಲರ್ಗೆ, ಕಲರ್ ಈ ಥರ ಎಲ್ಲೋ ಇದ್ರೇ ಚೆನ್ನಾಗಲ್ವ ಏನೇ ಒಗ್ಗರಣೆ ಐಟಮ್ಸು. ಸೊ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಾರೆ. ಚಿಕ್ಕ ಉಪ್ಪು ಹಾಕಿ, ದೊಡ್ಡ ಉಪ್ಪು ಹಾಕಿದರೆ ಕರಗಲ್ಲ, ಹಾಗಾಗಿ ಇದ್ಬಿಡುತ್ತೆ ಒಗ್ಗರಣೆಯಲ್ಲಿ. ಸೊ ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾರೆ. ಆಮೇಲೆ ಏನು ಗೊತ್ತಾ, ಇಡ್ಲಿಲಿ ನಾವು ಇಡ್ಲಿ ಮಾಡ್ಬೇಕಾದ್ರೆ ಉಪ್ಪು ಹಾಕಿರ್ತೀವಲ್ವ, ಸೊ ಇಡ್ಲಿಲಿ ಕೂಡ ಉಪ್ಪಿರುತ್ತೆ. ಅದಕ್ಕೋಸ್ಕರ ಉಪ್ಪನ್ನ ರುಚಿಗೆ ತಕ್ಕಷ್ಟು, ಒಗ್ಗರಣೆಗೆ ರುಚಿಗೆ ತಕ್ಕಷ್ಟು ಹಾಕ್ಬಿಡಿ. ಎರಡೂ ಬ್ಯಾಲೆನ್ಸ್ ಆಗೋ ರೀತಿ ಉಪ್ಪು ಹಾಕ್ಬಿಡಿ, ಏಕೆಂದರೆ ಇಡ್ಲಿಲಿರುತ್ತೆ. ನೋಡಿ, ಒಗ್ಗರಣೆ ರೆಡಿಯಾಗಿತ್ತಲ್ಲ, ಕೈಯಲ್ಲೇ ಸ್ಮ್ಯಾಶ್ ಮಾಡಿ. ಈ ರೀತಿ ತುಂಬ ಪುಡಿ ಮಾಡಬೇಡಿ, ಈ ಥರ ಸ್ವಲ್ಪ ಕೈಯಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ಇಡ್ಲಿನ ಎಲ್ಲನೂ, ಇಡ್ಲಿನ ಎಷ್ಟು ಬೇಕಲ್ಲ ಅಷ್ಟು ನೀವು ತೊಗೊಂಡಿರ್ತೀರಲ್ವ, ಆ ಇಡ್ಲಿ ಈ ಥರ ಹಾಕ್ಬಿಡಿ. ಹಾಕ್ಬಿಟ್ಟು ನೋಡಿ, ಸೊ ಇವಾಗ ಇಡ್ಲಿ ಎಲ್ಲ ಪುಡಿ ಮಾಡಿ ಹಾಕಿದ್ದಾರೆ. ಇವಾಗ ಗ್ಯಾಸ್ ಮತ್ತೆ ಹಚ್ಬಿಟ್ಟು ಚೆನ್ನಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡ್ಕೋತಾ ಇಡ್ಲಿನ ಚಿಕ್ಕುರಿ ಇಟ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅದು ಎಲ್ಲ ಇಡ್ಲಿ ಪುಡಿ ಮಾಡಿರ್ತೀವಲ್ಲ ಒಗ್ಗರಣೆ ಎಲ್ಲದಕ್ಕೂ ಹತ್ಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಲೇ ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿಕೊಂಡು ತಿನ್ನಬೇಕು. ಸೊ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ತೋರಿಸ್ತೀನಿ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ ಒಗ್ಗರಣೆಯಲ್ಲಿ, ಎಲ್ಲನೂ ಮಿಕ್ಸ್ ಆಗಿದೆ. ಇವಾಗ ಸರ್ವಿಂಗ್ ಪ್ಲೇಟಿಗೆ ಹಾಕಿ ಹೇಗಾಗಿದೆ ಅಂತ ತೋರಿಸ್ತೀನಿ. ಓಕೆ ನೋಡಿ, ಇವಾಗ ಇಡ್ಲಿ ಒಗ್ಗರಣೆ ರೆಡಿಯಾಗಿದೆ. ಈ ಇಡ್ಲಿ ಒಗ್ಗರಣೆ ಅಂತಿರೋ, ಇಡ್ಲಿ ಚಿತ್ರಾನ್ನ ಅಂತಿರೋ, ಯಾವ್ದಾದ್ರು ನೇಮು ನಿಮ್ಗೆ ಇಷ್ಟ ಆಗಿದ್ದು ಇದಕ್ಕೆ ಇಟ್ಕೊಳ್ಳಿ ನೀವು. ಸೊ ಇದನ್ನು ನಾನು ಇಡ್ಲಿ ಒಗ್ಗರಣೆ ಅಂತ ಅಂತೀನಿ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಖಂಡಿತ ಇಷ್ಟ ಆದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, good night friend. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye, good night.